ಕರ್ನಾಟಕ ರಾಜ್ಯದಲ್ಲಿ ಸುದೀರ್ಘ ರಾಜಕಾರಣದ ಅನುಭವವಿರುವಂಥ ಮತ್ತು ಭಾರತೀಯ ಜನತಾ ಪಕ್ಷದ ಮುಖಂಡರಾಗಿರುವ, ಜನಸಂಘದ ಕಾಲದಿಂದಲೂ ಕೂಡ ಕೂಡ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಇವತ್ತು ಬಿ ಜೆ ಪಿಗೆ ಮರು ಸೇರ್ಪಡೆ ಆದದ್ದು ನಮಗೆಲ್ಲರಿಗೂ ಕೂಡ ತುಂಬ ಖುಷಿ, ಸಮಾಧಾನ ಮತ್ತು ಸಂತೋಷವನ್ನು ತಂದಿದೆ. ಸುದೀರ್ಘವಾದಂಥ ವೈಚಾರಿಕ ವಿಚಾರದಲ್ಲಿ ಬಿ ಜೆ ಪಿಯ ಒಟ್ಟು ಸೈದ್ಧಾಂತಿಕ ನಿಲುವಿನಲ್ಲಿ ಬದ್ಧರಾಗಿ ಕೆಲಸ ಮಾಡಿದವರು, ಭಾರತೀಯ ಜನತಾ ಪಕ್ಷದಲ್ಲಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಜವಾಬ್ದಾರಿ ನಿರ್ವಹಿಸಿದವರು, ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಪಕ್ಷದ ವಿವಿಧ ಹುದ್ದೆಗಳನ್ನು ನಿರ್ವಹಿಸಿದಂಥ ಜಗದೀಶ್ ಶೆಟ್ಟರ್ ಅವರ ಮರು ಪಕ್ಷಕ್ಕೆ ಸೇರ್ಪಡೆ ಒಂದು ರೀತಿಯಲ್ಲಿ ಸಮಾಧಾನ ಮತ್ತು ನಮ್ಮ ನಾವು ವೈಯಕ್ತಿಕವಾಗಿ ನನಗೆ ನಿರೀಕ್ಷೆ ಇತ್ತು. ಯಾಕಂದರೆ ಬಿ ಜೆ ಪಿಯ ಸೈದ್ಧಾಂತಿಕ ವಿಚಾರಗಳಿಗೆ ಬದ್ಧರಾಗಿ ಸುದೀರ್ಘಕಾಲ ಕೆಲಸ ಮಾಡಿದಂಥ ಜಗದೀಶ್ ಶೆಟ್ಟರ್ ಅವರು ಬೇರೊಂದು ರಾಜಕೀಯ ಪಕ್ಷಕ್ಕೆ ಒಗ್ಕೊಳ್ತಾರೆ ಅಂತ ನನಗೆ ಅನಿಸಿರಲಿಲ್ಲ. ಆದರೆ ಬೇರೆ ಬೇರೆ ಕಾರಣಗಳಿಂದ ಅವರ ನಿರ್ಗಮನ ಆಗಿತ್ತು. ಈಗ ಪುನಃ ಭಾರತೀಯ ಜನತಾ ಪಕ್ಷದ ಪಕ್ಷಕ್ಕೆ ಮರು ಸೇರ್ಪಡೆ ಆಗಿದ್ದಾರೆ. ಇದರಿಂದ ಪಕ್ಷದ ಶಕ್ತಿಯೂ ವೃದ್ಧಿ ಆಗುತ್ತೆ ಮತ್ತು ಜಗದೀಶ್ ಶೆಟ್ಟರ್ ಅಂತ ಒಬ್ಬ ಹಿರಿಯ ನಾಯಕರನ್ನು ಉಳಿಸಿಕೊಂಡಂಥ ಒಂದು ವಿಶ್ವಾಸ ನಮಗೆ ಮೂಡುತ್ತೆ. ಒಟ್ಟಾರೆ ಜಗದೀಶ್ ಶೆಟ್ಟರ್ ಅವರ ಮರು ನಿರ್ಗಮನದ ಜೊತೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಅನೇಕ ಪಕ್ಷ ಬಿಟ್ಟಂಥ ಹಿರಿಯರು ಮತ್ತು ಬೇರೆ ಬೇರೆ ಮೂಲಗಳಿಂದ ಪಕ್ಷಕ್ಕೆ ಬರ್ತಾರೆ ಅನ್ನುವಂಥ ವಿಚಾರಗಳಿದೆಯಲ್ಲ, ಅದು ನಮಗೆ ಪಕ್ಷ ಸಂಘಟನೆ ಹೆಚ್ಚು ಶಕ್ತಿ ಕೊಡುತ್ತೆ ಅಂತ ನಾನು ಭಾವಿಸಿದ್ದೇನೆ. ಜಗದೀಶ್ ಶೆಟ್ಟರ್ ಆಗಮನವನ್ನು ಸ್ವಾಗತಿಸ್ತೇನೆ.
ಇದರ ಕ್ರೆಡಿಟ್ ಯಾರಿಗೆ? ವಿಜಯೇಂದ್ರ ನೂತನ ಅಧ್ಯಕ್ಷರಿಗ ಅಥವಾ ರಾಮ ಮಂದಿರದ ಬೆಳವಣಿಗೆಗಳೆಲ್ಲ ಆಯಿತು, ಇದರಿಂದ ಮನಪರಿವರ್ತನೆ ಆಯಿತಾ ಏನು?
ಜಗದೀಶ್ ಶೆಟ್ಟರ್ ಅವರು, ನಾನು ಹೇಳಿದೆ ನಿಮಗೆ, ಭಾಳ ಸುದೀರ್ಘವಾಗಿ ಜನಸಂಘ ಬಿ ಜೆ ಪಿ ಕಾಲದಿಂದ ಪಕ್ಷವನ್ನು ಕಟ್ಟಿ ಬೆಳೆಸಿದಂಥ ಹಿರಿಯರು. ಯಾವುದೋ ಒಂದು ಸಣ್ಣ ಸಿಟ್ಟಿಗೆ ಅವರ ಪಕ್ಷದ ನಿರ್ಗಮನ ಆಗಿರೋದು, ಅಲ್ಲೋಗಿ ಎಮ್ ಎಲ್ ಸಿ ಆಗಿರೋದು, ನಂತರ ಬೇರೆ ಬೇರೆ ಟೀಕೆ ಟಿಪ್ಪಣಿಗಳಾಗಿರೋದು, ಇದರ ಮಧ್ಯದಲ್ಲೂ ಕೂಡ ಅವರು ಪಾರ್ಟಿಯ ಪರಮೋಚ್ಚ ಮುಖಂಡರನ್ನು ಎಂದೂ ಕೂಡ ಟೀಕಿಸಿಲ್ಲ. ಅಥವಾ ಅಲ್ಲೆಲ್ಲೋ ಟೀಕೆ ಕೂಡ ಒಂದು ಆರೋಗ್ಯಕರವಾದ ಟೀಕೆಯಲ್ಲಿ ಅವರಿದ್ದರು. ಇದರ ಕ್ರೆಡಿಟ್ ಯಾರಿಗೆ ಅಂತ ಕೇಳಿದರೆ ಪಾರ್ಟಿಗೆ, ಮತ್ತು ವಾಪಸ್ ಬಂದಂಥ ಜಗದೀಶ್ ಶೆಟ್ಟರನ್ನು ನಾವೆಲ್ಲ ಗೌರವಿಸ್ತೇವೆ. ಒಟ್ಟಾರೆ ಪಾರ್ಟಿಯ ಶಕ್ತಿ ಇದರಿಂದ ವರ್ಧಿಸಿದೆ.